ಸಿಕ್ಕಾಕಿಕೊಂಡಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮಳೆ ಬಂದ್ರೂ ರೈತರಿಗೆ ತಪ್ಪದ ಸಂಕಷ್ಟ. Koppala ದಲ್ಲಿ ಕೊತ್ತಂಬರಿ ಬೆಳೆದ ರೈತ ಕಂಗಾಲ್. ಮಳೆಯೇನೋ ಈ ಬಾರಿ ಚೆನ್ನಾಗಿ ಆಗಿದೆ, ಭರ್ಜರಿ ಲಾಭ ಸಿಗ್ಲಿದೆ ಅಂತ Koppala ದ ರೈತರು ಖುಷಿಯಲ್ಲಿದ್ರು. ಆದ್ರೆ ಇಲ್ಲಿ ನೋಡಿ, ರೈತ ತಾನು ಬೆಳೆದ ಬೆಳೆಯನ್ನೇ ನಾಶ ಮಾಡ್ತಿದ್ದಾನೆ. ಹೌದು, ಹೀಗೆ ಬೆಳೆದು ನಿಂತಿರುವ ಕೊತ್ತಂಬರಿ ಸೊಪ್ಪಿನ ಮೇಲೆ ಟ್ರ್ಯಾಕ್ಟರ್ ಚಲಾಯಿಸಿ ನಾಶಪಡಿಸಿದ್ದಾರೆ. Koppala ಜಿಲ್ಲೆಯ ಕೂಕನೂರು ತಾಲೂಕಿನಲ್ಲಿ ಈ ಬಾರಿ ಮುಂಗಾರಿನಲ್ಲಿ ಸ್ವಲ್ಪ ಉತ್ತಮ ಮಳೆಯಾಗಿತ್ತು. ಈ ಸಮಯದಲ್ಲಿ ಜೀವನೋಪಾಯಕ್ಕೆ ಅನುಕೂಲ ಆಗ್ಲಿ ಅಂತ ರೈತರು ಕಷ್ಟಪಟ್ಟು ಕೊತ್ತಂಬರಿ ಸೊಪ್ಪು ಬೆಳೆದಿದ್ರು. ಆದ್ರೆ ಮಾರುಕಟ್ಟೆಯಲ್ಲಿ ಇದಕ್ಕೆ ಬೆಲೆ ಇಲ್ಲದೆ ನಾಶಪಡಿಸಿದ್ದಾರೆ.
ಸರಿ ಬಿತ್ತಿದ್ರಿ, ಮಳೆ ಆಗಿತ್ತೆಲ್ಲ ಬೇಸಾಗಿತ್ತು ರೀ. ಟ್ರಾನ್ಸ್ಪೋರ್ಟ್ ಇಲ್ಲದಕ್ಕೆ ಯಾರು ಕೇಳವಲ್ರು. ಕೇಳಿದ್ರೆ ಅಡ್ಡ ದುಡ್ಡು ರೀ ಸುಮ್ಮನೆ. ಅದಕ್ಕೆ ಇದನ್ನ ಬೀಜ ಗೊಬ್ರಕ್ಕೆ ಮತ್ತು ಮುಂಗಾರಿ 100 110 ರೂಪಾಯಿ ಬೀಜ ರೀ ಇವು. ಮತ್ತು ಒಂದು ಕೂರಿಕ್ ಒಂದು 3 ಚೀಲ ಗೊಬ್ಬರ ರೀ, ಅದೆಲ್ಲ ಹಾಕಿ ಬಿತ್ತೀವಿ. ಈಗ ಅದು ಮೈ ಮೇಲೆ ಇದು ಮೈ ಮೇಲೆ, ಇವು ಹಿಂಗಾರಿ ಗೊಬ್ಬರ ಇಲ್ಲದೆ ಬಿತ್ತಕ್ಕೆ ಬರ್ತಂತಂದು ಈಗ ಹಂಗ ಈಗ ನೇಗಿಲು ಹೊಡೆದು ಮುಚ್ಚಾಕತ್ತೀವಿ ರೀ. ಸರ್ಕಾರ ಏನು ಕೊಡ್ತ್ರಿ ಪರಿಹಾರ? ಈಗ ಅದು ದಾರಿ ಇಲ್ಲ ನೋಡ್ರಿ, ಕೇಳಿದ್ರ ಯಾರನ್ನ ಕೇಳ್ಬೇಕು ನಾವು ರೈತರು?
ಕೂಕನೂರು ತಾಲೂಕಿನ ರೈತ ಮಹಂತೇಶ್ ಕೋಳೂರ್ 8 ಎಕರೆ ಜಮೀನಿನಲ್ಲಿ ಕೊತ್ತಂಬರಿ ಬೆಳೆ ಬೆಳೆದಿದ್ರು. ಮಾರುಕಟ್ಟೆಯಲ್ಲಿ ಸೊಪ್ಪನ್ನ ಯಾರು ವ್ಯಾಪಾರಸ್ಥರು ಕೇಳ್ತಿಲ್ಲ. ಹೀಗಾಗಿ ಸರ್ಕಾರ ರೈತರ ನೆರವಿಗೆ ಬರಬೇಕು ಅಂತ ಆಗ್ರಹಿಸಿದ್ದಾರೆ.
8 ಎಕರೆ ಕೊತ್ತಂಬರಿ ಬಿತ್ತಿದ್ವಿ. 300-400 ರೂಪಾಯಿ 1 ಕೆಜಿ ತಂದು ಎಕರೆಗೆ ಇವತ್ತು ಎಷ್ಟು 10ರಿಂದ 15,000 ರೂಪಾಯಿ ಖರ್ಚು ಮಾಡಿ ಗೊಬ್ಬರ ಬೀಜ ಎಲ್ಲ ಖರ್ಚು ಮಾಡಿ ಬಿತ್ತಿದ್ವಿ. ಇವಾಗ ಕೇಳೋರ್ ದಿಕ್ಕೆಲ್ಲ ರೇಟ್ ಇಲ್ಲದಕ್ಕೆ ಇವತ್ತು ಏನಾಗತ್ತೆ ಅಂದ್ರೆ ಅವರು ಖರೀದಿ ಬರ್ತಾರ, ನೋಡ್ತಾರ, ಹೋಗ್ತಾರ. 1000, 1500, 2000 ಕೇಳ್ತಾರೆ ಎಕರೆಗೆ. ಹೋದ ಸಲ ಇವತ್ತು ನಮ್ಗೆ ರೇಟ್ ಇತ್ತು. ಈಗ 30ರಿಂದ 40,000 ರೂಪಾಯಿ 1 ಎಕರೆ ಮಾರ್ತಿತ್ತು, ಲಾಭ ಆಕತ್ತು. ಗೊಬ್ಬರ ಹಿಂಗಾರಿ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತಿ. ಈಗ ಅದನ್ನ ಕೇಳೋರ್ ದಿಕ್ಕಿಲ್ಲ ಅನ್ನೋದಕ್ಕೆ ನಾವು ಪುನಃ ನಮ್ಮ ಕೈಯಾರ ನೇಗಿಲು ಹೊಡೆದು ಹರಿಗೆ ಹಿಂಗಾರಿಗೆ ಏನ್ರ ಬಿತ್ಕೊಳಕ್ ಬರ್ತಂತ ಹರಗಕತ್ತೀವಿ ಸರ್.
ಕಳೆದ ವರ್ಷ ಬರಗಾಲದ ಹೊಡೆತ, ಈ ಬಾರಿ ಬೆಲೆಯ ಹೊಡೆತ. ಇದರ ಮಧ್ಯೆ ರೈತರ ಬದುಕು ದುಸ್ತರವಾಗಿದೆ. Eerayya Hiremath, Republic Kannada, Koppal.
ಈ ಸುದ್ದಿಯನ್ನ ಪೌರಾಡಳಿತ ಸಚಿವ ರಹೀಂ ಖಾನ್ ನೋಡ್ಲೇಬೇಕು. ಎಲ್ಲಿದೆ ಡೆಂಘಿ ಅವಾಂತರಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಆದ್ರೆ ಸಚಿವರ ತವರು ಜಿಲ್ಲೆಯಲ್ಲಿ ಸಾಂಕ್ರಾಮಿಕ ರೋಗದ ಭಯ ಕಾಡ್ತಾ ಇದೆ. ಹಾಗಾದ್ರೆ ಅದು ಎಲ್ಲಿ ಏನಾಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ಎಲ್ಲಿ ನೋಡಿದ್ರೂ ಕೊಳಚೆ ನೀರು, ರಸ್ತೆಯಲ್ಲೇ ತಿಂಗಳುಗಟ್ಟಲೆ ನಿಲ್ಲುತ್ತಿದೆ ನೀರು. ರಸ್ತೆ ಕೆರೆಯಾಗಿ ಬದಲಾಗಿರುವ ಈ ದೃಶ್ಯ, ಅಯ್ಯೋ ಇದೆಲ್ಲಿ ಸ್ವಾಮಿ ಅಂತೀರಾ? ಬೇರೆಲ್ಲೂ ಅಲ್ಲ ಸ್ವಾಮಿ, ಪೌರಾಡಳಿತ ಸಚಿವ ರಹೀಂ ಖಾನ್ ತವರಲ್ಲಿ ಬೀದರ್ ನಗರದ ದೇವಿ ಕಾಲೋನಿಯದ್ದು. ಸಚಿವರಿಗೆ ನಗರದಲ್ಲಿ ಪ್ರವಾಸ ಮಾಡಿ ಸಮಸ್ಯೆಗಳನ್ನ ನೋಡುವುದಕ್ಕೆ ಟೈಮ್ ಸಿಗ್ತಿಲ್ಲ. ನಗರದಲ್ಲಿ ಎತ್ತ ನೋಡಿದ್ರೂ ಚರಂಡಿಗಳು ಗಬ್ಬೆದ್ದು ನಾರ್ತಿವೆ. ನಗರದ ಪ್ರತಿಷ್ಠಿತ ದೇವಿ ಕಾಲೋನಿಯ ರಸ್ತೆ ಸ್ವಲ್ಪ ಮಳೆಯಾದ್ರೂ ಕೆರೆಯಾಗಿ ಬದಲಾಗುತ್ತೆ. ಇದರಿಂದಾಗಿ ನಿತ್ಯವೂ ಶಾಲಾ ಮಕ್ಕಳು, ಬೈಕ್ ಸವಾರರು, ಸಾರ್ವಜನಿಕರು ಪರದಾಡುವಂತಾಗಿದೆ. ಈ ಸಮಸ್ಯೆ ಬಗೆಹರಿಸಿ ಎಂದು ನಗರಸಭೆ ಸಚಿವರು, ಶಾಸಕರು ಹಾಗೂ ಸಂಸದ ಸಾಗರ್ ಖಂಡ್ರೆ ಗಮನಕ್ಕೂ ತಂದ್ರೂ ನೋ ಯೂಸ್ ಅಂತಿದ್ದಾರೆ ಸ್ಥಳೀಯರು.
3 ಇಯರ್ಸ್ ಹಿಡ್ಕೊಂಡು ನಗರಸಭೆದವ್ರಿಗೆ ಹೇಳ್ಕೊತಾನೆ ಹೊಂಟಿದೆವು. ಆಮೇಲೆ ನಮ್ಮ ಇವ್ರು ರಹೀಮ್ ಖಾನ್ ಅವರು PAದವ್ರಿಗೆ ಹೇಳಿದ್ವಿ. ಆಮೇಲೆ ನಮ್ಮ ಖಂಡೆಯವರು ಇವ್ರು ಬಂದಿರೋರು ಎಲೆಕ್ಷನ್ ಕ್ಯಾಂಪ್ ಆವಾಗನೂ ಹೇಳಿವಿ.
ಇದು ಎಷ್ಟು ವರ್ಷ ಹಿಡಿದ ಪ್ರಾಬ್ಲಮ್ ರೀ?
ಈ ಸುಮಾರು 3-4 ವರ್ಷ ಹಿಡ್ಕೊಂಡದ ಸರ್.
ಸಚಿವ ರಹೀಂ ಖಾನ್ ಈಗ್ಲಾದ್ರೂ ಬೆಂಗಳೂರು ಬಿಟ್ಟು ಮತದಾರರ ಗೋಳು ಕೇಳಬೇಕಿದೆ ಅಂತ ಮತದಾರರು ಪ್ರಶ್ನೆ ಮಾಡ್ತಿದ್ದಾರೆ. ಹೀಗಾಗಿ ಒಮ್ಮೆ ಇಡೀ ನಗರದಲ್ಲಿ ಓಡಾಡುವ ಮೂಲಕ ಜನರ ನೋವಿಗೆ ಸ್ಪಂದಿಸಬೇಕಿದೆ.
3 ವರ್ಷ ಐತಿ, 3-4 ವರ್ಷ ಐತ್ರಿ. ಮಾಡಲ್ಲೇ ಹೋಗ್ಯಾರಿ. ಎಲ್ಲ ಎಲ್ಲರಿಗೆ ಹೇಳ್ತಿದ್ವಿ, ನಗರ ಪಾಲಿಕೆ ಅವ್ರಿಗೆ ಹೇಳ್ತಿದ್ವಿ, ಎಲ್ಲರಿಗೆ ಹೇಳ್ತಿದ್ವಿ. ಮಾಡಲ್ಲೇ ಹೋಗ್ಯಾರ. ಭಾಳ ಗಲೀಜ್ ಆಗ್ಲತ್ತದ್ರಿ, ಬರ್ಲಕ್ ಹೋಗ್ಲಕ್ ತ್ರಾಸ ಆಗ್ಲತ್ತದ.
ಇವ್ ನೀರು ಹಿಂಗೆ ನಿಂದಿರ್ತಾವ್ರಿ?
ಹಾ, ಹಿಂಗೆ ನಿಂದಿರ್ತಾವ್ರಿ.
ಯಾಕೆ ನಿಂದಿರ್ತಾವ? ರೀಸನ್ ಕಾರಣ?
ನಾಲಿ ನೀರಾವರಿ ಬರ್ತಾವ.
ಒಂದೆಡೆ ಮಳೆ ಅವಾಂತರ, ಇನ್ನೊಂದೆಡೆ ಡೆಂಗಿ ರೋಗದ ಭಯ ಜನರಲ್ಲಿ ಮನೆ ಮಾಡಿದೆ. ನಗರದ ದೇವಿ ಕಾಲೋನಿಯ ಜನರ ಸಮಸ್ಯೆಗೆ ಸಚಿವ ರಹೀಂ ಖಾನ್ ಶಾಶ್ವತ ಪರಿಹಾರ ನೀಡ್ತಾರಾ ಕಾದು ನೋಡಬೇಕಿದೆ. Mallikarjun Marakale, Republic Kannada, Bidar.
Captain Arjun ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದ್ದು ಒಂದು ಟೈಮ್.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಅರೆ ಯಾರ್, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.